ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ನ ಕಶ್ಚಿದಪಿ ಜಾನಾತಿ ಕಿಂ ಕಸ್ಯ ಶ್ವೋ ಭವಿಷ್ಯತಿ ಅತಃ ಶ್ವಃ ಕರಣೀಯಾನಿ ಕುರ್ಯಾತ್ ಅದ್ಯೈವ ಬುದ್ಧಿಮಾನ್. ನಾಳೆ ಯಾರಿಗೆ ಏನು ಸಂಭವಿಸಬಹುದು ಎಂಬುದನ್ನು ಯಾರು ಬಲ್ಲರು? ಆದುದರಿಂದ ನಾಳೆ ಮಾಡುವುದನ್ನು ಇಂದೇ ಮಾಡುವುದು ಬುದ್ಧಿವಂತರ ಲಕ್ಷಣ ಎನ್ನುವುದು ಈ ಸುಭಾಷಿತದ ತಾತ್ಪರ್ಯ. ನಾಳೆ ಏನಾಗತ್ತೆ ಅಂತ ಗೊತ್ತಿರಲ್ಲ ಅನ್ನೋದಾಯ್ತು. ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆನೇ ಕಲ್ಪನೆನೇ ಇಲ್ಲದೆ ಪಾರ್ಕ್ಗೆ ಹೋದ ಜೇಮ್ಸ್ ಮತ್ತೆ ಜೂಲಿಯಾ ಕಥೆ ಏನಾಯ್ತು ಅಂತ ನೋಡೋಣ ಬನ್ನಿ.
ಜೇಮ್ಸ್ ಮತ್ತೆ ಜೂಲಿಯಾ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಅವತ್ತು ಒಂದು ಭಾನುವಾರದ ಬೆಳಿಗ್ಗೆ ಅವ್ರ ಮನೆ ಹತ್ರ ಇರೋ ಪಾರ್ಕಲ್ಲಿ ಕ್ಯಾಚ್ ಕ್ಯಾಚ್ ಆಟ ಆಡ್ತಾ ಇದ್ರು. ಹೀಗೆ ಆಟ ಆಡ್ತಾ ಇರ್ಬೇಕಾದ್ರೆ ಜೇಮ್ಸ್ ಎಸ್ದಿದ್ದ ಬಾಲು ಅಲ್ಲೇ ಇದ್ದ ಮರದ ಹತ್ರ ಹೋಗಿ ಬಿತ್ತು. ಜೂಲಿಯಾ, ಏಯ್ ಜೇಮ್ಸ್, ಏನು ನೀನು ಅಷ್ಟು ಜೋರಾಗಿ ಎಸಿತಾರ ಬಾಲ್ನ, ಇವಾಗ ನೀನೇ ಹೋಗಿ ಬಾಲ್ ತಗೊಂಡ್ ಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಜೇಮ್ಸು ಬಾಲ್ ತಗೊಂಡ್ ಬರಕ್ ಹೋದಾಗ ಅವನ್ ಕಾಲ್ ತಾಗಿ ಬಾಲು ಮುಂದೆ ಮುಂದೆ ಹೋಗಿ ಅಲ್ಲೇ ಹತ್ರ ಒಂದು ಪೊಟ್ರೆ, ಅಂದ್ರೆ ದೊಡ್ಡ ತೂತು ಅಥವಾ ಗುಂಡಿಲಿ ಹೋಗಿ ಬಿದ್ಬಿಡ್ತು. ಜೇಮ್ಸು ಹೆದರಿಕೆ ಹೆದರಿಕೆ ಮಾಡ್ಕೊಂಡೆ ಅದರ ಒಳಗಡೆ ಕೈ ಹಾಕಿ ಬಾಲ್ ತೆಗಿಯೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದಾಗ ಗುಂಡಿ ಒಳಗಡೆಯಿಂದ ಯಾರೋ ಅವನ ಕೈ ಎಳ್ದಂಗಾಯ್ತು. ಅವನು ಬ್ಯಾಲೆನ್ಸ್ ತಪ್ಪಿ ಸೀದಾ ಗುಂಡಿ ಒಳಗ್ ಬಿದ್ಬಿಟ್ಟ. ಇದನ್ನೆಲ್ಲ ನೋಡ್ತಾ ಇದ್ದ ಜೂಲಿಯಾಗೆ ಭಯ ಆಯ್ತು. ಅಲ್ಲಿಂದ ಓಡ್ಕೊಂಡ್ ಬಂದು, ಜೇಮ್ಸ್, ಜೇಮ್ಸ್, ನಾನು ಜೂಲಿಯಾ, ನಾನು ಹೇಳೋದ್ ಕೇಳಿಸ್ತಾ ಇದೀಯಾ ಅಂತ ಜೋರಾಗಿ ಕೂಗಿ ಕೂಗಿ ಕೇಳ್ತಾ ಇದ್ಲು. ಏನು ಉತ್ತರ ಬರ್ತಾ ಇಲ್ವಲ್ಲ ಅಂತ ಬಗ್ ನೋಡ್ತಾ ನೋಡ್ತಾ ಅವಳು ಸಹ ಬ್ಯಾಲೆನ್ಸ್ ತಪ್ಪಿ ಸೀದಾ ಗುಂಡಿಯೊಳಗ್ ಬಿದ್ಬಿಟ್ಲು. ಅದು ಅಂತಿಂತ ಗುಂಡಿ ಆಗಿರ್ಲಿಲ್ಲ. ಆ ಗುಂಡಿ ಯಾವುದೋ ಒಂದು ರಹಸ್ಯ ಜಾಗಕ್ಕೆ ದಾರಿಯಾಗಿತ್ತು. ಅವರು ಆ ಗುಂಡಿ ಒಳಗಡೆಯಿಂದ ಎಲ್ಲಿಗೆ ತಲುಪಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಗೊತ್ತಾಗಿಲ್ವಾ? ನಾನೇ ಹೇಳ್ತೀನಿ ಕೇಳಿ. ಅವ್ರು ಹೋಗಿ ತಲುಪಿದ್ದು ಕ್ಯಾಂಡಿ ಲ್ಯಾಂಡ್ಗೆ.
ವಾವಲ್ವಾ, ಹೆಸರೇ ಎಷ್ಟು ಟೇಸ್ಟಿ ಟೇಸ್ಟಿ ಅನ್ಸುತ್ತೆ. ಅವರಿಗೆ ನಂಬಕ್ಕೆ ಆಗ್ತಾ ಇರ್ಲಿಲ್ಲ ಅವರು ಅಲ್ಲಿದ್ದಾರೆ ಅಂತ. ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡಿದ್ರು ಬರೀ ಚಾಕ್ಲೇಟ್ಸು ಚಾಕ್ಲೇಟ್ಸು. ಕ್ಯಾಂಡಿ ಲ್ಯಾಂಡ್ಗೆ ಸ್ವಾಗತ ಅಂತ ವೇಫರ್ಸ್ ಅಲ್ಲಿ ಬೋರ್ಡ್ ಹಾಕಿದ್ರು. ಮರಗಳಲ್ಲಂತೂ ಹೂವು ಹಣ್ಣು ಇರ್ಲಿಲ್ಲ, ಅದ್ರ ಬದಲು ಲಾಲಿಪಾಪು ಟೋಫಿಸು ನೇತಾಡ್ತಾ ಇದ್ವು. ಚಾಕ್ಲೇಟ್ ಸಾಸ್ದು ಸ್ವಿಮ್ಮಿಂಗ್ ಪೂಲು, ಚಾಕ್ಲೇಟ್ ಜಲಪಾತ. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟ್ ಚೆನ್ನಾಗಿರ್ಬೋದಲ್ವಾ. ಜೇಮ್ಸ್ ಮತ್ತೆ ಜೂಲಿಯಾಗೆ ಚಾಕ್ಲೇಟ್ಸ್ ಅಂದ್ರೆ ಪಂಚಪ್ರಾಣ. ನನ್ಗೊತ್ತು ನಿಮ್ಗೂ ಇಷ್ಟ ಅಲ್ವಾ. ಅವರು ಆ ಕಡೆ ಈ ಕಡೆ ನೋಡಿದ್ರು, ಯಾರು ಕಾಣಿಸ್ತಾ ಇರ್ಲಿಲ್ಲ. ಆ ಚಾಕ್ಲೇಟ್ ಪೂಲಲ್ಲಿ ಕೈ ಅದ್ದಿ ಐದು ಬೆರಳನ್ನು ಯಮ್ಮಿ ಯಮ್ಮಿ ಅಂತ ಚೀಪ್ತಾ ಇದ್ರು. ಅಷ್ಟ್ರಲ್ಲೇ ಕ್ಯಾಂಡಿ ಲ್ಯಾಂಡ್ನ ರಾಣಿ ಅವ್ರ ಎದುರುಗಡೆ ಪ್ರತ್ಯಕ್ಷ ಆದ್ಲು. Hello James and Julia, welcome to Candyland. ನನಗ್ ಗೊತ್ತಿತ್ತು ನೀವು ನಿಮ್ ಬಾಲನ್ ಹುಡುಕ್ತಾ ಇಲ್ಲಿಗೆ ಬಂದೇ ಬರ್ತೀರಾ ಅಂತ. ನಿಮ್ಗೆ ನಿಮ್ಮ ಬಾಲ್ ಕೊಡೋಕ್ಕೂ ಮುಂಚೆ ಬನ್ನಿ ನಮ್ಮ ಕ್ಯಾಂಡಿಲ್ಯಾಂಡ್ನಲ್ಲಿ ಪ್ರವಾಸ ಮಾಡ್ಕೊಂಡ್ ಬರೋಣ ಅಂತ ಅವರಿಬ್ಬರನ್ನು ಕರ್ಕೊಂಡು ಹೋದ್ಲು ರಾಣಿ. ಜೇಮ್ಸ್ ಮತ್ತೆ ಜೂಲಿಯಾ ಚಾಕ್ಲೇಟ್ ಕೋನ್ನ ಅರಮನೆ ನೋಡಿದ್ರು. ಕ್ಯಾಂಡಿಲ್ಯಾಂಡ್ ಜನರನ್ನ ಮೀಟ್ ಮಾಡಿದ್ರು. ಹಿಮದಂತೆ ಗಟ್ಟಿಯಾದ ಚಾಕ್ಲೇಟ್ ಮೇಲೆ ಸುಯಿ ಸುಯಿ ಅಂತ ಸ್ಕೇಟಿಂಗ್ ಮಾಡಿದ್ರು. ಕ್ಯಾಂಡಿಲ್ಯಾಂಡ್ನ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಭಯಂಕರ ಮೋಜು ಮೋಜಿರೋ ಆಟಗಳನ್ನ ಆಡಿದ್ರು. ಓಡಾಡಿ ಆಟ ಆಡಿ ಸುಸ್ತಾದ್ಮೇಲೆ ಚೋಕೋ ಕೋನ್ ಅರಮನೆಗೆ ಬಂದ್ರು. ದಾರಿಲಿ ಬರ್ತಾ ರಾಣಿ ಹತ್ರ ಅವರಿಗೆ ಚಾಕ್ಲೇಟ್ ಅಂದ್ರೆ ಎಷ್ಟಿಷ್ಟ, ಚಾಕ್ಲೇಟ್ ಬೇಕು ಅಂತ ಹಠ ಮಾಡೋದ್ರ ಬಗ್ಗೆ, ಜಾಸ್ತಿ ತಿಂದಾಗ ಹೊಟ್ಟೆ ನೋವು ಹಲ್ ನೋವು ಬರೋದ್ರ ಬಗ್ಗೆ, ಹೀಗೆ ಎಲ್ಲ ಚಾಕ್ಲೇಟ್ ಸುದ್ದಿಗಳನ್ನ ರಾಣಿ ಹತ್ರ ಹೇಳ್ಕೋತಾ ಬಂದ್ರು. ಅರಮನೆಗೆ ಬಂದು ರೆಸ್ಟ್ ಮಾಡ್ತಾ ಇದ್ದಾಗ ಕ್ಯಾಂಡಿಲ್ಯಾಂಡ್ನ ರಾಣಿ, ಇವಾಗ ನಿಮ್ಮ ಬಾಲ್ ನಿಮ್ಗೆ ವಾಪಸ್ ಬೇಕು ಅಂದ್ರೆ ನಾನ್ ಕೇಳೋ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳ್ಬೇಕು ಅಂತ ಹೇಳಿದ್ಲು. ಜೇಮ್ಸ್ ಮತ್ತೆ ಜೂಲಿಯಾ ಹ್ಮ್ ಹ್ಮ್ ಓಕೆ ಓಕೆ ಅಂತ ತಲೆ ಅಲ್ಲಾಡ್ಸಿದ್ರು. ರಾಣಿ ಕೇಳ್ತಾಳೆ, ನಿಮ್ಮ ಊರಲ್ಲಿರೋ ಹಕ್ಕಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ನೋಡೋಣ ಅಂದ್ಲು. ಜೇಮ್ಸ್ ಮತ್ತೆ ಜೂಲಿಯಾ ಚರ್ಚೆ ಮಾಡಿಕೊಂಡು 9,90,999 ಹಕ್ಕಿ ಇದೆ ನಮ್ಮೂರಲ್ಲಿ, ಬೇಕಾದ್ರೆ ಲೆಕ್ಕ ಮಾಡ್ಕೊಳ್ಳಿ. ಈ ಸಂಖ್ಯೆಗಿಂತ ಕಡಿಮೆ ಹಕ್ಕಿ ಇದೆ ಅಂದ್ರೆ ಅವುಗಳು ಎಲ್ಲೋ ಬೇರೆ ಊರಿಗೆ ಹಾರ್ಕೊಂಡು ಹೋಗಿರ್ಬೇಕು, ಜಾಸ್ತಿ ಇದೆ ಅಂದ್ರೆ ಬೇರೆ ಊರಿಂದ ಇಲ್ಲಿ ಹಾರ್ಕೊಂಡ್ ಬಂದಿರ್ಬೇಕು ಅಂತ ಉತ್ತರ ಕೊಡ್ತಾರೆ.
ಕ್ಯಾಂಡಿಲ್ಯಾಂಡ್ನ ರಾಣಿ, <laughs> ಶಬ್ಬಾಸ್, ನೀವು ಎಷ್ಟು ಜಾನ್ರಿದ್ದೀರಾ. ನೀವಿಬ್ರು ಸ್ಮಾರ್ಟ್ ಆಗಿ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ. ನೀವು ಇಲ್ಲಿಗೆ ಬಂದಿದ್ದು ನನಗೆ ತುಂಬಾ ಖುಷಿ ಆಯ್ತು. ನಿಮಗೂ ಕ್ಯಾಂಡಿಲ್ಯಾಂಡ್ಗೆ ಬಂದಿದ್ದು ಖುಷಿಯಾಗಿರತ್ತೆ ಅಂತ ಅಂದ್ಕೋತೀನಿ. ಈಗ ಸಂಜೆ ಆಗ್ತಾ ಇದೆ, ನೀವು ನಿಮ್ಮ ಮನೆಗೆ ವಾಪಸ್ ಹೋಗಿ. ಅಪ್ಪ ಅಮ್ಮ ಕಾಯ್ತಾ ಇರ್ತಾರಲ್ವಾ, ಇನ್ನೊಂದಿನ ಭೇಟಿಯಾಗೋಣ. ತಗೊಳ್ಳಿ ನಿಮ್ ಬಾಲು ಅಂತ ಬಾಲ್ನ ಕೈಗಿಟ್ಟು ಆಬ್ರಕಡಾಬ್ರಾ ಗಿಲಿ ಗಿಲಿ ಚೂ ಅಂತ ಮಾಯ ಆಗ್ಬಿಟ್ಲು. ಈ ಕಡೆ ಜೇಮ್ಸ್ ಮತ್ತೆ ಜೂಲಿಯಾ ಸಹ ಕ್ಯಾಂಡಿಲ್ಯಾಂಡ್ನಿಂದ ವಾಪಸ್ ಪಾರ್ಕ್ ಬಂದು ತಲುಪಿದ್ರು. ಅವರಿಗೆ ಆಗಿದ್ದೆಲ್ಲ ಕನ್ಸೋ ನನ್ಸೋ ಏನು ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಕ್ಯಾಂಡಿಲ್ಯಾಂಡ್ನ ಪ್ರವಾಸ ಮಾತ್ರ ಯಾವತ್ತೂ ಮರೆಯಲ್ಲ ಅಂತ ಮಾತಾಡ್ಕೋತಾ ಅಪ್ಪ ಅಮ್ಮಂಗೆ ಇವತ್ತು ಆಗಿದ್ದೆಲ್ಲ ಹೇಳ್ಬೇಕು ಅನ್ಕೊಂಡು ಮನೆ ಕಡೆ ನಡ್ಕೊಂಡು ಹೋದ್ರು. ಇದು ಜೇಮ್ಸ್ ಮತ್ತೆ ಜೂಲಿಯಾಳ ಕ್ಯಾಂಡಿಲ್ಯಾಂಡ್ನ ಪ್ರವಾಸದ ಕತೆ.
ಚೊಕೊಲೇಟ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ದೊಡ್ಡವ್ರವರೆಗೂ ಎಲ್ಲ ವಯೋಮಾನದವ್ರಿಗೂ ಇದು ಇಷ್ಟ. ಒಂದು ಸಲ ತಿಂದರೆ ಮತ್ತೊಂದು ಸಲ ತಿನ್ನಬೇಕು ಅಂತ ಎಲ್ಲ ಆಸೆ ಪಡ್ತಾರೆ. ಇವತ್ತು ಎಲ್ಲರನ್ನೂ ಆಕರ್ಷಿಸೋ ಈ ಚೊಕೊಲೇಟ್ ಬಗ್ಗೆನೇ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಬರೋಣ ಬನ್ನಿ.
ವರ್ಷ, Vinisha, ಇಲ್ಲಿ ನೋಡಿ, ನಾನು chocolates ತಂದಿದ್ದೀನಿ.
ಅಕ್ಕ, ನಂಗೂ ಕೊಡೆ ಚಾಕ್ಲೇಟು.
ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಸೇರ್ಕೊಂಡು ತಿನ್ನೋಣ.
ಅಕ್ಕ, ಈ ಚೊಕೊಲೇಟ್ ಎಲ್ಲ ಎಷ್ಟು ರುಚಿ ಇರತ್ತಲ್ಲ, ಇದನ್ ಹೇಗ್ ತಯಾರ್ ಮಾಡ್ತಾರೆ?
ಕೋಕೋ ಮರದ ಬೀಜದಿಂದ ಚೊಕೊಲೇಟ್ ತಯಾರಾಗುತ್ತೆ. ಡೀಟೇಲ್ ಆಗಿ ಹೇಳಬೇಕು ಅಂದರೆ, ಕೋಕೋ ಮರದಲ್ಲಾಗೋ ಹಣ್ಣನ್ನ ಒಡೆದು ಅದರ ಬೀಜನ ಮೊದಲು ಒಣಗಿಸ್ತಾರೆ. ನಂತರ ಅವುಗಳನ್ನ ಚೊಕೊಲೇಟ್ ತಯಾರು ಮಾಡೋ ಕಾರ್ಖಾನೆಗಳಿಗೆ ಕಳಿಸ್ತಾರೆ. ಅಲ್ಲಿ ಅವುಗಳನ್ನ ಕಂದು ಬಣ್ಣ ಬರೋವರೆಗೂ ಹುರಿದು ಅದನ್ನ ಪುಡಿ ಮಾಡಿ ದ್ರವ್ಯ ರೂಪಕ್ಕೆ ಅಂದರೆ ಚೊಕೊಲೇಟ್ ಲಿಕ್ಕರ್ ಆಗಿ ಕನ್ವರ್ಟ್ ಮಾಡ್ತಾರೆ. ಚೊಕೊಲೇಟ್ ಲಿಕ್ಕರಿಂದ ಕೋಕೋ ಸಾಲಿಡ್ಸ್ ಮತ್ತೆ ಕೋಕೋ ಬಟರ್ ರೆಡಿ ಆಗುತ್ತೆ. ಈ ಎರಡನ್ನ ಬಳಸಿ ಬೇರೆ ಬೇರೆ ರೀತಿಯ ಚೊಕೊಲೇಟ್ ಮಾಡ್ತಾರೆ. ಜೊತೆಗೆ ಹಾಲು, ಸಕ್ಕರೆ, ವೆನಿಲಾ, ಲೆಸಿಥಿನ್ ಮತ್ತಿತರ ಸಾಮಗ್ರಿಗಳು ಇರುತ್ತೆ. ಇದೆಲ್ಲ ಯಾವ ಚೊಕೊಲೇಟ್ ತಯಾರು ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಯಮ್ಮಿ ಯಮ್ಮಿ. ಎಲ್ಲ ಚಾಕ್ಲೇಟ್ಸು ಕೋಕೋ ಬೀಜ ಒಂದರಿಂದನೇ ತಯಾರಾಗುತ್ತೆ ಅಂದಮೇಲೆ ಯಾಕೆ ಇಷ್ಟೊಂದು ಚೊಕೊಲೇಟ್ ಬ್ರ್ಯಾಂಡ್ಸ್ ಇದೆ ಮಾರ್ಕೆಟಲ್ಲಿ?
ಬೇರೆ ಬೇರೆ ಬಣ್ಣ, ಗಾತ್ರ, ಆಕಾರ, ರುಚಿ ಇರೋ ಚಾಕ್ಲೇಟ್ಸ್ ಇರೋ ಕಾರಣ ಇಷ್ಟೊಂದು ಬ್ರ್ಯಾಂಡ್ಸ್ ಇದೆ ಮಾರ್ಕೆಟಲ್ಲಿ. ಈಗ ನೀವೇ ನೋಡಿ, ಅಮ್ಮ ಮಾಡೋ ಪಾಯಸಕ್ಕೂ ಚಿಕ್ಕಮ್ಮ ಮಾಡೋ ಪಾಯಸಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ? ಸೇಮ್ ಪಾಯಸ, ಆದರೆ ಬೇರೆ ರೆಸಿಪಿ. ಹಾಗೆ ಇದು ಸಹ ಹಲವಾರು ರೆಸಿಪಿ ಇರೋ ಕಾರಣ ಹಲವಾರು ಬ್ರ್ಯಾಂಡ್ಸ್ ಇದೆ.
ಕ್ಯಾಡ್ಬರಿ, ನೆಸ್ಲೆ, ಲಿಂಟ್, ಹರ್ಷೀಸ್ ಇದೆಲ್ಲ ವಿದೇಶಿ ಬ್ರ್ಯಾಂಡ್ಗಳು. ನಮ್ಮದೇ ದೇಶಿ ಬ್ರ್ಯಾಂಡ್ಗೆ ಬೆಸ್ಟ್ ಉದಾಹರಣೆ ಅಂದರೆ ಕರ್ನಾಟಕದ ಪುತ್ತೂರಲ್ಲಿ ಶುರುವಾದ ಕ್ಯಾಂಪ್ಕೋ, ಗುಜರಾತ್ನ ಅಮೂಲ್, ಅದು ಬಿಟ್ರೆ ಮೈಸೂರಿನ ನವಿಲುನ, ತಮಿಳುನಾಡಿನ ಮೇಸನ್ ಅಂಡ್ ಕೋ ಹೀಗೆ. ಓಕೆ, ಬ್ರ್ಯಾಂಡ್ಸ್ ಬಿಡಿ, ಎಷ್ಟು ರೀತಿ ಚಾಕ್ಲೇಟ್ಸ್ ಇದೆ ಗೊತ್ತಾ ನಿಮಗೆ?
ನಂಗೆ ಮಿಲ್ಕಿ ಬಾರ್ ಥರ ಇರೋ ವೈಟ್ ಕಲರ್ ಚಾಕ್ಲೇಟ್ ಗೊತ್ತು, ಮತ್ತೆ ಕ್ಯಾಡ್ಬರಿ ಥರ ಇರೋ ಬ್ರೌನ್ ಕಲರ್ ಚಾಕ್ಲೇಟ್ ಗೊತ್ತು.
ನಾನೇ ಹೇಳ್ತೀನಿ ಕೇಳಿ. ಚಾಕ್ಲೇಟ್ಸಲ್ಲಿ ಮುಖ್ಯವಾಗಿ ಮೂರು ಥರ ಇದೆ. ಒಂದು ವೈಟ್ ಚಾಕ್ಲೇಟ್, ಇದರಲ್ಲಿ ಕೋಕೋ ಸಾಲಿಡ್ಸ್ ಇರಲ್ಲ, ಬರೀ ಕೋಕೋ ಬಟರ್ ಮಾತ್ರ. ಇನ್ನೊಂದು ಮಿಲ್ಕ್ ಚಾಕ್ಲೇಟ್, ಹೆಸರೇ ಹೇಳೋ ಹಾಗೆ ಹಾಲಿಂದ ತಯಾರಾಗಿರುತ್ತೆ, ಮತ್ತೆ ಸುಮಾರು ಒಂದು 25% ಕೋಕೋ ಸಾಲಿಡ್ಸ್ ಇರುತ್ತೆ. ಮತ್ತೊಂದು ಡಾರ್ಕ್ ಚಾಕ್ಲೇಟ್, ಇದರಲ್ಲಿ ಅತಿ ಹೆಚ್ಚು ಕೋಕೋ ಸಾಲಿಡ್ಸ್ ಇರುತ್ತೆ.
ಇವಾಗ ನೆನಪಾಗ್ತಾ ಇದೆ, ನೀನ್ ಅವತ್ತು ಪಿಂಕ್ ಕಲರ್ ಚಾಕ್ಲೇಟ್ ತಂದಿದ್ಯಲ್ಲ ಹೊಸ ತರದ್ದಂತ, ಅದು?
ಹೇ, ವೆರಿ ಗುಡ್, ನೆನಪಿದ್ಯಾ ನಿಂಗೆ? ಅದು ರೂಬಿ ಚಾಕ್ಲೇಟ್, ನಾಲ್ಕನೇ ವಿಧದ chocolate. White chocolate, milk chocolate, dark chocolate, ಈಗ ರೂಬಿ ಚಾಕ್ಲೇಟ್. ಇತ್ತೀಚೆಗೆ ಅಂದರೆ 3 ವರ್ಷದ ಹಿಂದೆ ಮಾತ್ರ ಇದು ಬೆಳಕಿಗೆ ಬಂದಿದ್ದು. ನೀನು ಹೇಳ್ದಂಗೆ ಇದು ಪಿಂಕ್ ಕಲರ್ ಇರುತ್ತೆ. ಇದು ಇದರ ಸ್ವಾಭಾವಿಕ ಬಣ್ಣ ಪಿಂಕ್ ಕಲರ್ಗೇನೆ ಹೆಸರುವಾಸಿ.
ರೂಬಿ ಚಾಕ್ಲೇಟ್ ಹೊಸ ಥರದ ಚಾಕ್ಲೇಟ್ ಅಂತ ಹೇಳಿದೆ, ಹಾಗಾದ್ರೆ ಬೇರೆ ಚಾಕ್ಲೇಟ್ಸ್ ಎಲ್ಲ ಯಾವಾಗಿಂದ ಇದೆ?
ಮುಂಚೆ ಅಮೇರಿಕಾದ ಮಾಯನ್ ಜನಾಂಗದವರು ಕೋಕೋಯಿಂದ ಆಹಾರ ಪದಾರ್ಥಗಳನ್ನು ತಯಾರಿಸ್ತಿದ್ರಂತೆ. ಕೋಕೋ ಬೀಜದ ಪಾನೀಯಗಳು ಅಂದರೆ ಡ್ರಿಂಕ್ಸ್ ಸಹ ಇರ್ತಿತ್ತಂತೆ ಮುಂಚೆ ಮೆಕ್ಸಿಕೋದಲ್ಲಿ. ಆಮೇಲೆ ಕೋಕೋ ಬಳಕೆ ನಿಧಾನಕ್ಕೆ ಅಮೇರಿಕಾಯಿಂದ ಸ್ಪೇನ್ಗೆ ಹರಡ್ತು. ಸ್ಪೇನ್ ಅವರು ಸುಮಾರು ವರ್ಷಗಳ ಕಾಲ ಇದನ್ನ ಒಂಥರ ರಹಸ್ಯವಾಗಿ ಇಟ್ಟಿದ್ರು. ತುಂಬಾ ದುಡ್ಡಿರೋರಿಗೆ ಮಾತ್ರ ಸಿಗೋ ಥರ ಇತ್ತು ಕೋಕೋ ಪಾನೀಯಗಳು. ಸ್ಪೇನ್ನ ರಾಜ್ಕುಮಾರಿ ಒಬ್ಳು ಫ್ರಾನ್ಸ್ನ ರಾಜ್ಕುಮಾರನ್ನ ಮದುವೆ ಆಗಿ ಫ್ರಾನ್ಸಿಗೆ ಬರ್ತಾ ಚಾಕ್ಲೇಟ್ ಸ್ಯಾಂಪಲ್ಸ್ನ ತಗೊಂಡ್ ಬಂದ್ಲಂತೆ. ಇದಾದ್ಮೇಲೆ ನಿಧಾನಕ್ಕೆ ಅದರ ಬಳಕೆ ಯುರೋಪಿನ ಎಲ್ಲ ಕಡೆ, ಜಗತ್ತಿನ ಎಲ್ಲ ಕಡೆ ಹರಡ್ತು ಅಂತ ಹೇಳ್ತಾರೆ. ಅಲ್ಲಿಂದ ಮುಂದೆ ಎಷ್ಟೋ ಅನ್ವೇಷಣೆಗಳ ಆಗಿ ಎಲ್ಲ ಕಡೆ ಎಲ್ಲ ಥರದ ಜನರಿಗೆ ತಲುಪೋ ಹಾಗಾಗಿದೆ.
ಓ ವಾವ್, ಇಂಟ್ರೆಸ್ಟಿಂಗ್. ಈ ಕೋಕೋ ಮರಗಳು ಎಲ್ಲ ಕಡೆ ಇದೆಯಾ ಹಾಗಿದ್ರೆ? ಇಂಡಿಯಾದಲ್ಲೂ ಇದೆಯಾ?
ಜಗತ್ನಲ್ಲಿ ಅತಿ ಹೆಚ್ಚು ಕೋಕೋ ಬೆಳೆಯೋದು ಆಫ್ರಿಕಾದಲ್ಲಿ. ಅದು ಬಿಟ್ರೆ ನೆಕ್ಸ್ಟು ದಕ್ಷಿಣ ಅಮೆರಿಕ ಮತ್ತೆ ಏಷ್ಯಾ ಅತಿ ಹೆಚ್ಚಾಗಿ ಕೋಕೋ ಬೆಳೆಯೋ ಪ್ರದೇಶಗಳು. ಭಾರತದಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ, ಕೇರಳ ಅಲ್ಲಿ ಇದನ್ನ ಇಂಟರ್ ಕ್ರಾಪ್ ಆಗಿ ಬೆಳೀತಾರೆ. ಕೆಲವೊಂದ್ಸಲ ಇದನ್ನ ಆಮದು ಅಂದ್ರೆ ಇಂಪೋರ್ಟ್ ಸಹ ಮಾಡ್ಕೋತಾರೆ.
ಇಷ್ಟೊಂದೆಲ್ಲ ಕೇಳಿದ್ಮೇಲೆ ಇದೇ ಖುಷಿಯಲ್ಲಿ ಒಂದು ಎಕ್ಸ್ಟ್ರಾ ಚಾಕ್ಲೇಟ್ ತಿನ್ನೋಣ ಅನ್ಸ್ತಿದೆ.
<laughs> ಶೋರ್, ಖಂಡಿತವಾಗೂ.
ನಿಮಗೆ ಗೊತ್ತಾ, ಡಾರ್ಕ್ ಚಾಕ್ಲೇಟ್ಸಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರೋ ಕಾರಣ ಅದು ದೇಹಕ್ಕೆ ಒಳ್ಳೆಯದು ಅಂತಾರೆ. ಹಾಗಂತ ಚಾಕ್ಲೇಟ್ಸ್ನ ಅತಿಯಾಗಿ ತಿಂದರೆ ಅಡ್ಡ ಪರಿಣಾಮಗಳು ಅಷ್ಟೇ ಇದೆ. ನಿಮಗೆ ಗೊತ್ತಿದೆ ಅಲ್ವಾ ಹಲ್ಲಿನ ತೊಂದರೆಗಳು ಶುರು ಆಗತ್ತೆ ಅಂತ. ಹಾಗೆ ಈ ಚಾಕ್ಲೇಟ್ಸಲ್ಲಿ ಕೆಫೀನ್ ಅಂಶ ಇರೋ ಕಾರಣ ಮೂಳೆಗಳ ಸಮಸ್ಯೆನೂ ಬರಬಹುದು. ಸೊ ಇತಿಮಿತಿಯಲ್ಲಿ ತಿಂದರೆ ಓಕೆ.
ಚಾಕ್ಲೇಟ್ ಬಗ್ಗೆ ಎಷ್ಟೊಂದು ವಿಷಯ ಹೇಳ್ದೆ ನೀನು, ಇದೆಲ್ಲ ನೆನಪಲ್ಲಿ ಇಟ್ಕೋತೀನಿ. ಈ ದೊಡ್ಡ ಚಾಕ್ಲೇಟ್ ಫುಲ್ ತಿನ್ನಲ್ಲ ಇವಾಗ, ಶೇರ್ ಮಾಡ್ಕೊಂಡು ತಿನ್ನೋಣ ಬಾ.
ನಾನ್ ರೆಡಿ.
ಚಾಕ್ಲೇಟ್ ಬಗ್ಗೆ ಎಷ್ಟೊಂದು ಮಾಹಿತಿ ಕೇಳಿದ್ರಿ. ಈ ಸಲದ ಚಟುವಟಿಕೆ ಏನಪ್ಪಾ ಅಂದ್ರೆ, ಚಾಕ್ಲೇಟ್ ಫ್ಲೇವರಿಂದ ಯಾವುದಾದ್ರೂ ತಿಂಡಿ ಅಥವಾ ಪಾನೀಯವನ್ನ ಮಾಡಿ ಅದನ್ನ ನಮ್ಮ ಜೊತೆ ಶೇರ್ ಮಾಡಿ. ಹಾಗೆ ಈ ಸಲದ ಸಂಚಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.